ಹೊಟ್ಟೆ ನೋವು ಆಗ್ತಾ ಇದೆ ಅಂತ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗುವಾಗ ಡಾಕ್ಟರ್ ಹೇಳೋದು, ಓ ಮಗಳು ಪ್ರೆಗ್ನೆಂಟ್ ಇದ್ದಾಳೆ, ಸ್ಕ್ಯಾನ್ ಮಾಡುವಾಗ ಗೊತ್ತಾಗುತ್ತೆ. ಸೊ ಈ ಥರ ಎಲ್ಲ ಇರುವಾಗ ಎಲ್ಲಿಂದ ಫೇಲಿಯರ್ ಆಗ್ತಾ ಇದೆ, ಯಾರ್ಯಾರ್ದು ಸಿಸ್ಟಮಿಕ್ ಫೇಲಿಯರ್ ಆಗ್ತಾ ಇದೆಯಾ, ಇಲ್ಲ ಸೊಸೈಟಿಯಿಂದ ಫೇಲಿಯರ್ ಆಗ್ತಾ ಇದೆಯಾ, ಕಮ್ಯುನಿಟೀಸಲ್ಲಿ ಫೇಲಿಯರ್ ಆಗ್ತಾ ಇದೆಯಾ ಅಂತ ಜಸ್ಟ್ ಒಂದು ಡೆಫಿನೆಟ್ಲಿ ನಮಗೆ ಯೋಚನೆ ಮಾಡಬೇಕಾಗಿರೋದು.
ತುಂಬ ಮಕ್ಕಳ ಲೈಂಗಿಕ ಶೋಷಣೆಗಳಾಗ್ತಾ ಇದೆ. ಹೆಣ್ಮಕ್ಳಾದಾಗ ಅವರು ಗರ್ಭಿಣಿ ಆಗ್ಬೋದು, ಆದರೆ ಈ ಲೈಂಗಿಕ ಶೋಷಣೆ ಗಂಡು ಮಕ್ಳಿಗೆ ಕೂಡ ಆಗ್ತಾ ಇದೆ.
ರಾಜ್ಯದಲ್ಲಿ ದಿನೇ ದಿನೇ ಸದ್ದಿಲ್ಲದೆ ಹೆಚ್ಚಾಗುತ್ತಿವೆ ಬಾಲಗರ್ಭಿಣಿಯರ ಸಂಖ್ಯೆ. ವರ್ಷದಿಂದ ವರ್ಷಕ್ಕೆ 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಬಾಲಕಿಯರು ಗರ್ಭಿಣಿಯರಾಗುತ್ತಿರುವ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಕಳೆದ 2 ವರ್ಷ ಅಂದರೆ 2023ರಿಂದ ಈ ವರ್ಷದ ಜುಲೈವರೆಗೆ ಒಟ್ಟು ದಾಖಲಾದ ಬಾಲಗರ್ಭಿಣಿಯರ ಸಂಖ್ಯೆ 80,813. ಇದು ದಾಖಲಾದ ಸಂಖ್ಯೆಯಾದರೆ ದಾಖಲಾಗದೆ ಮರೆಯಾದ ಪ್ರಕರಣಗಳು ಅದೆಷ್ಟಿರಬಹುದು ಎಂದು ಗಂಭೀರವಾಗಿ ಯೋಚಿಸಬೇಕಾದ ಸಂಗತಿ.
ಯಾಕೆ ನಮಗೆ ತುಂಬ ಮಕ್ಕಳು ಗರ್ಭಿಣಿಯರಾಗ್ತಾ ಇದ್ದಾರೆ ಅನ್ನೋಕ್ಕೆ ಇನ್ನೊಂದು ಕಾರಣ ಏನಂತಂದರೆ, ತುಂಬ ಮಕ್ಕಳಿಗೆ ಲೈಂಗಿಕ ಮಾಹಿತಿ ಇಲ್ಲ, ತಮ್ಮನ್ನು ತಾವು ಹೇಗೆ ರಕ್ಷಿಸ್ಕೊಳ್ಬೇಕು ಅಂತ ಕೂಡ ಗೊತ್ತಿಲ್ಲ ಅವ್ರಿಗೆ. ಹಾಗಾಗಿ ಹೆಚ್ಚಿನ ಸಾರಿ ಅವರು ಗರ್ಭಿಣಿ ಆದ ನಂತರ ಅವ್ರಿಗೆ ಗೊತ್ತಾಗ್ತಾ ಇದೆ ನಾನು ಗರ್ಭಿಣಿ ಆಗಿದ್ದೀನಿ ಅಂತ ಹೇಳಿ.
ಪೇರೆಂಟ್ಸ್ಗೆ ಮಗುದು ಪೀರಿಯಡ್ ಬಂದಿಲ್ಲ ಅಂತ ನೋಟಿಸ್ ಮಾಡ್ತಾ ಇಲ್ವಾ? ಇಲ್ಲ ಸ್ಕೂಲ್ಸ್ ಮಕ್ಕಳು ಸ್ಕೂಲ್ಸ್ಗೂ ಹೋಗ್ತಾ ಇದ್ದಾಳೆ. ಲಾಸ್ಟ್ ವೀಕ್ ನೀವು ನೋಡಿದ್ರಿ, I think Yadgir ಡಿಸ್ಟ್ರಿಕ್ಟ್ನಲ್ಲಿ ಹುಡುಗಿ ಸ್ಕೂಲಲ್ಲಿ ಡೆಲಿವರಿ ಮಾಡಿದ್ದಾಳೆ. ಸೊ ಯಾರು ಈ ಮಕ್ಕಳು ನಮ್ಮದು ಸಿಸ್ಟಮಲ್ಲಿ ಎಲ್ಲಿ ಅವ್ರಿಗೆ ಪ್ರಾಬ್ಲಮ್ ಆಗ್ತಾ ಇದೆ, ಎಲ್ಲಿ ಲ್ಯಾಪ್ಸಸ್ ಆಗ್ತಾ ಇದೆ ಅಂತ ನಮಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ.
RCH ಅಂದರೆ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ಪೋರ್ಟಲ್ ಮಾಹಿತಿ ಪ್ರಕಾರ ಬೆಂಗಳೂರಿನಲ್ಲಿ 8,891 ಬಾಲಗರ್ಭಿಣಿಯರು, ಬೆಳಗಾವಿಯಲ್ಲಿ 8,169, ವಿಜಯಪುರದಲ್ಲಿ 6,229, ತುಮಕೂರಿನಲ್ಲಿ 4,282, ರಾಯಚೂರಿನಲ್ಲಿ 4,100, ಮೈಸೂರಿನಲ್ಲಿ 3,952, ಚಿತ್ರದುರ್ಗದಲ್ಲಿ 3,448, ಬಾಗಲಕೋಟೆಯಲ್ಲಿ 3,384, ಕಲಬುರಗಿಯಲ್ಲಿ 3,383, ಬಳ್ಳಾರಿಯಲ್ಲಿ 2,677, ಹಾಸನದಲ್ಲಿ 2,526 ಮತ್ತು ಉಡುಪಿಯಲ್ಲಿ 182 ಬಾಲಗರ್ಭಿಣಿಯರ ಸಂಖ್ಯೆ ದಾಖಲಾಗಿವೆ. ರಾಜ್ಯದಲ್ಲಿ ದಾಖಲಾಗಿರುವ ಬಾಲಗರ್ಭಿಣಿಯರಲ್ಲಿ 14 ವಯಸ್ಸಿನಿಂದ 18 ಪ್ರಾಯದ ಬಾಲಕಿಯರೇ ಹೆಚ್ಚು.
ಪರ್ಸ್ನಲ್ ಸೇಫ್ಟಿ, ಸೆಕ್ಷುಯಾಲಿಟಿ, ಲೈಂಗಿಕತಾ ಬಗ್ಗೆ ನಾವು ಸ್ಕೂಲ್ಸಲ್ಲಿ ಇನ್ನೂ ಮಾತಾಡ್ತಾ ಇಲ್ಲ. ಗವ್ರ್ಮೆಂಟ್ ಸ್ಕೂಲ್ಸಲ್ಲಿ ಮ್ಯಾಂಡೇಟ್ರಿ ಅಂತ ಹೇಳ್ತಾರೆ, ಬಟ್ ಯಾವುದು ಗವ್ರ್ಮೆಂಟ್ ಸ್ಕೂಲಲ್ಲಿ ಈ ಥರ ಸೆಕ್ಷುಯಾಲಿಟಿ ಬಗ್ಗೆ, ಲೈಂಗಿಕತಾ ಬಗ್ಗೆ ಮಾತಾಡೋದು ತುಂಬ ಕಡಿಮೆ. ಆ್ಯಂಡ್ ಈ ಥರ ಸೆಷನ್ಸ್ ಕಂಡಕ್ಟ್ ಮಾಡಿದರೆ ಪೇರೆಂಟ್ಸು ಕೋಪ ಮಾಡ್ತಾ ಇದ್ದಾರೆ ಸ್ಕೂಲ್ ಮೇಲೆ, ನೀವು ಯಾಕೆ ನಮ್ಮ ಮಕ್ಕಳ ಜೊತೆಗೆ ಈ ಥರ ಈ ವಿಷಯ ಬಗ್ಗೆ ಮಾತಾಡ್ತೀರಾ ಅಂತ ಪೇರೆಂಟ್ಸು ಕೋಪ ಮಾಡ್ತಾ ಇದ್ದಾರೆ.
14, 18 ಆ ವಯೋಮಿತಿಲಿರೋ ಮಕ್ಕಳ ಮದುವೆಗಳು ನಡೀತಾನೇ ಇದೆ. ಸೊ ಅವರು ಗರ್ಭಿಣಿಯರಾಗ್ತಾ ಇದ್ದರೆ ಅದಕ್ಕೆ ಒಂದು ಕಾರಣ ಬಾಲ್ಯ ವಿವಾಹ. ತುಂಬ ಮಕ್ಕಳ ಲೈಂಗಿಕ ಶೋಷಣೆಗಳಾಗ್ತಾ ಇದೆ.
ಹೆಣ್ಮಕ್ಳಾದಾಗ ಅವರು ಗರ್ಭಿಣಿ ಆಗ್ಬೋದು, ಆದರೆ ಈ ಲೈಂಗಿಕ ಶೋಷಣೆ ಗಂಡು ಮಕ್ಳಿಗೆ ಕೂಡ ಆಗ್ತಾ ಇದೆ. 14ರಿಂದ 18 ಆ ವಯೋಮಾನದಲ್ಲಿರೋ ಮಕ್ಕಳು ಪರಸ್ಪರ ಆಕರ್ಷಣೆಗೆ ಒಳಗಾಗುವಂಥದ್ದು, ಸಂಬಂಧಗಳನ್ನ ಬೆಳೆಸ್ಕೊಳ್ಳುವಂಥದ್ದು, ಮತ್ತು ಆ ಸಂಬಂಧಗಳು ಬೆಳೆಸ್ಕೊಂಡಾಗ ಅವ್ರಿಗೆ ಸೇಫ್ ಸೆಕ್ಸ್ ಬಗ್ಗೆ ಮಾಹಿತಿ ಇಲ್ಲದೇ ಇರುವಂಥದ್ದು, ಅದು ಕೂಡ ಈ ಗರ್ಭಧಾರಣೆಗೆ ಕಾರಣ ಆಗ್ತಾ ಇದೆ ಅಂತ ನಮ್ಗನ್ಸುತ್ತೆ.
2023ರಲ್ಲಿ 14 ವರ್ಷದ ಬಾಲಗರ್ಭಿಣಿಯರ ಸಂಖ್ಯೆ 157 ದಾಖಲಾಗಿದ್ದರೆ 2024ರಲ್ಲಿ 89, 2025ರ ಜುಲೈ ವೇಳೆಗೆ 30 ಪ್ರಕರಣಗಳು ದಾಖಲಾಗಿವೆ. ಈ 2.5 ವರ್ಷಗಳಲ್ಲಿ 14 ವರ್ಷದ ಬಾಲಗರ್ಭಿಣಿಯರ ಸಂಖ್ಯೆ ಒಟ್ಟು 276. 2023ರಲ್ಲಿ 15 ವರ್ಷ ಪ್ರಾಯದ ಬಾಲಗರ್ಭಿಣಿಯರು 431 ಇದ್ದರೆ 2024ಕ್ಕೆ 283, ಈ ವರ್ಷಕ್ಕೆ 72 ಬಾಲಗರ್ಭಿಣಿಯರು, ಒಟ್ಟು 15 ವರ್ಷ ಪ್ರಾಯದ 786 ಬಾಲಗರ್ಭಿಣಿಯರ ಸಂಖ್ಯೆ ದಾಖಲಾಗಿವೆ. 16 ವರ್ಷ ಪ್ರಾಯದ ಬಾಲಗರ್ಭಿಣಿಯರು 2023ಕ್ಕೆ 1460 ದಾಖಲಾಗಿದ್ದರೆ 2024ಕ್ಕೆ 741, ಈ ವರ್ಷದ ಜುಲೈವರೆಗೆ 196 ದಾಖಲಾಗಿವೆ. ಒಟ್ಟು 16 ವರ್ಷದ ಬಾಲಗರ್ಭಿಣಿಯರ ದಾಖಲಾದ ಸಂಖ್ಯೆ 2397. 17 ವರ್ಷ ಪ್ರಾಯದವರು 2023ಕ್ಕೆ 6618 ಗರ್ಭಿಣಿಯರು, 2024ಕ್ಕೆ 3587, ಈ ವರ್ಷ 931 ಬಾಲಗರ್ಭಿಣಿಯರ ಸಂಖ್ಯೆ ದಾಖಲಾಗಿವೆ. 18 ವರ್ಷ ಪ್ರಾಯದ ಬಾಲಗರ್ಭಿಣಿಯರು 2023ರಲ್ಲಿ 31,045, 2024ರಲ್ಲಿ 26,311, ಈ ವರ್ಷಕ್ಕೆ 8,862 ಸೇರಿ ಒಟ್ಟು 66,218 ಬಾಲಗರ್ಭಿಣಿಯರು. 14 ವರ್ಷ ಪ್ರಾಯದ ಬಾಲಗರ್ಭಿಣಿಯರಿಂದ 18 ವರ್ಷ ಪ್ರಾಯದ ಬಾಲಗರ್ಭಿಣಿಯರ ಒಟ್ಟು ಸಂಖ್ಯೆ 80,813.
ಮತ್ತು ಇದು ಬರೀ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದ ವಿಷಯ ಅಲ್ಲ. ಇದೇ ರೀತಿಯ ಒಂದು ಫಿನಾಮಿನನ್ ನಾವು ಭಾರತ ಮಟ್ಟದಲ್ಲಿ ನೋಡ್ತಾ ಇದ್ದೀವಿ, ಜಾಗತಿಕ ಮಟ್ಟದಲ್ಲಿ ಕೂಡ ನೋಡ್ತಾ ಇದ್ದೀವಿ.
ಇವಾಗ ಲಾಸ್ಟ್ ಫ್ಯೂ ಇಯರ್ಸಲ್ಲಿ ತುಂಬ ಜಾಸ್ತಿ ಕೇಸಸ್ ನಾವು ನೋಡ್ತಾ ಇದ್ದೀವಿ. ಆ್ಯಂಡ್ ನಾವು ಸ್ಟೇಟ್ ಲೆವೆಲಲ್ಲಿ ಕೆಲಸ ಮಾಡ್ತಾ ಇರೋದು ಈ ಇಶ್ಯೂ ಬಗ್ಗೆ ಅಂತ ಹೇಳಲಿಕ್ಕೆ ಬರಲ್ಲ, ಬಟ್ ಅಕ್ರಾಸ್ the state ತುಂಬ ರಾಜ್ಯಗಳಿಂದ, ತುಂಬ ಜಿಲ್ಲೆಗಳಿಂದ ನಮಗೆ ಕೇಸಸ್ ಬರುತ್ತೆ.
ಇಲ್ಲಿ ಎಲ್ಲಿ ನಾವು ಸೋತಿದ್ದೀವಿ ಅಂತ ಕೇಳೋದು ಒಂದು ಪ್ರಶ್ನೆ. ಎರಡನೇದು, ಇಷ್ಟು ಸಂಖ್ಯೆ ಒಂದು 80,000ದಷ್ಟು ಮಕ್ಕಳು ಗರ್ಭಿಣಿಯರಾಗಿದ್ದಾರೆ ಅಂದರೆ ಅವ್ರಿಗೇನು ಸಪೋರ್ಟ್ ಸಿಗ್ತಾ ಇದೆ ಅನ್ನೋದು ಕೂಡ ಪ್ರಶ್ನೆ. ತಪ್ಪಿತಸ್ಥರು ಯಾರೇ ಇರಲಿ, ಸಮಸ್ಯೆ ಎಲ್ಲೇ ಇರಲಿ, ಅದನ್ನ ಅನುಭವಿಸ್ತಾ ಇರೋರು ಹೆಣ್ಮಕ್ಳು. ಯಾಕೆಂತಂದರೆ ಅವರ ದೇಹದಲ್ಲಿ ಅವರೊಂದು ಮಗುನ ಹೊತ್ತಿದ್ದಾರೆ. ಈಗ ಆ ಮಕ್ಕಳಿಗೆ ಬೇಕಾಗುವಂಥ ಕೌನ್ಸ್ಲಿಂಗು ಅಥವಾ ಅವ್ರಿಗೆ ಬೇಕಾಗೋ ವೈದ್ಯಕೀಯ ಸಪೋರ್ಟು ಅಥವಾ ಅವ್ರಿಗೆ ಬೇಕಾಗೋ ಸಾಂತ್ವನ ಅಥವಾ ಮುಂದೆ ಅವ್ರು ಏನು ಮಾಡ್ಬೋದು, ಹೇಗಿರಬೇಕು, ಇಂಥದ್ದು ಒಂದು ಒದಗಿಸುವಂಥ ವ್ಯವಸ್ಥೆ ಕೂಡ ನಾವು ನೋಡಲೇಬೇಕು. ಈ ಸಮಸ್ಯೆಯ ಮೂಲನ ಪರಿಹಾರ ಮಾಡೋದ್ರ ಜೊತೆ ಜೊತೆ.
ಇದು ಫ್ಯಾಮಿಲಿನಲ್ಲಿ ಲ್ಯಾಪ್ಸಸ್ ಇದೆಯಾ, ಇಲ್ಲ ಮಕ್ಕಳಿಗೆ ಎಜುಕೇಷನ್ ಸಿಸ್ಟಮ್ನಲ್ಲಿ ಲ್ಯಾಪ್ಸಸ್ ಇದೆಯಾ, ಇಲ್ಲ ಮಕ್ಕಳು ಭಯದಿಂದ ಸುಮ್ಮನೆ ಇದ್ದಾರೆ, ಬೇರೆ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳಿಕ್ಕೆ ಅವ್ರು ಭಯ ಪಡ್ತಾ ಇದ್ದಾಳ, ಅಂತ ನಮಗೆ ರಿಯಲಿ ನಮಗೆ ಆನ್ಸರ್ಸ್ ಕರೆಕ್ಟಾಗಿಲ್ಲ.
ಆದರೆ ಆ ಥರ ಗರ್ಭಿಣಿ ಆದ ಮಕ್ಕಳು ಎಲ್ಲಿ ಹೋಗಬೇಕು? ಅವರು ಏನು ವ್ಯವಸ್ಥೆ ಇದೆ ಅವರಿಗೆ? ಯಾಕಂದರೆ ಕಾನೂನು ಪ್ರಕಾರ ಒಂದು ಗರ್ಭಿಣಿ ಮಗು ಆಗಿದ್ದಾರೆ ಅಂದರೆ ಅರ್ಥ ಅವರೊಂದು ಲೈಂಗಿಕ ಸಂಬಂಧ ಹೊಂದಿದ್ದಾನೆ ಅಂತ ಹೇಳಿ. ಅದು ಪಾಕ್ಸೋ ಕೇಸ್ ಆದರೆ ಅದರದ್ದೇ ಒಂದು ದಾರಿ ಇದೆ. ಅಥವಾ ಲೈಂಗಿಕ ಸಂಬಂಧ ಆದರೆ ಕೂಡ ಅದು ಪಾಕ್ಸೋ ಕೇಸ್ ಆಗತ್ತೆ, ಮಕ್ಕಳು ಇಷ್ಟಪಟ್ಟಿದ್ರು ಕೂಡ. ಬಾಲ್ಯ ವಿವಾಹ ಆದಾಗ ಮನೆಯವರು, ಅದನ್ನ ಮದುವೆ ಮಾಡಿಸಿದವರು ಎಲ್ಲರೂ ಕೂಡ ಕಾನೂನಿಗೆ ಉತ್ತರದಾಯ ಆಗಬೇಕಾಗತ್ತೆ. ಸೊ ಹಾಗಾಗಿ ಆ ಕಷ್ಟ ಅನುಭವಿಸಿದ ಮಕ್ಕಳು ಕೂಡ ಬಾಯಿ ಮುಚ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಸೊ ಇದು ಒಂದು ತುಂಬ ಕಾಂಪ್ಲೆಕ್ಸ್ ಸಮಸ್ಯೆ ಇದೆ. ಇದಕ್ಕೆ ಪರಿಹಾರಗಳು ಹುಡುಕೋತಾ, ಜೊತೆ ಜೊತೆಗೆ ಮಕ್ಕಳಿಗೆ ಮಾಹಿತಿ ಕೊಡ್ತಾ, ಜೊತೆ ಜೊತೆಗೆ ಸಂಬಂಧಗಳು ಅಂದರೆ ಏನು ಅಂತ ತಿಳಿಸ್ತಾ, ಜೊತೆ ಜೊತೆಗೆ ಎಲ್ಲಿ ಬಾಲ್ಯ ವಿವಾಹ ಹೆಚ್ಚೆಚ್ಚಾಗ್ತಾ ಇದೆ ಅಂಥ ಕಡೆ ಬೇರೆ ರೀತಿಯ ಒಂದು ಪರ್ಯಾಯ ವ್ಯವಸ್ಥೆ ಮಕ್ಕಳಿಗೆ ಮಾಡಿಕೊಡುವಂಥದ್ದು, ಇದೆಲ್ಲವನ್ನು ನಾವು ಸಮಗ್ರವಾಗಿ ನೋಡಲೇಬೇಕಾಗತ್ತೆ.
ಮಕ್ಕಳು ಫ್ಯಾಮಿಲೀಸ್ ಒಳಗಡೆ ಯಾಕೆ ಹೇಳ್ತಾ ಇಲ್ಲ ಅಂದರೆ, ಒಂದು ತುಂಬ ಜಾಸ್ತಿ ಭಯ ಇರುತ್ತೆ, ಆ್ಯಂಡ್ ಫ್ಯಾಮಿಲೀಸಿಂದ ಮನೆಯಿಂದ ಹೊರಗಡೆ ಕಳಿಸ್ಬಿಡ್ತಾರೋ ಅಂತ ಒಂದು ಭಯದಿಂದ ಮಕ್ಕಳು ಹೇಳೋದಿಲ್ಲ. Because ಎಷ್ಟೋ ಒಂದು ಸತಿ 6th month 7th ಮಂತಲ್ಲಿ ಹುಡುಗಿ ಪ್ರೆಗ್ನೆಂಟ್ ಇದ್ದಾಳೆ ಅಂತ ಗೊತ್ತಾಗುತ್ತೆ. ಇಲ್ಲ ಹುಡುಗಿಗೆ ಹೊಟ್ಟೆ ನೋವು ಆಗ್ತಾ ಇದೆ ಅಂತ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗುವಾಗ ಡಾಕ್ಟರ್ ಹೇಳೋದು, ಓ ಮಗಳು ಪ್ರೆಗ್ನೆಂಟ್ ಇದ್ದಾಳೆ, ಸ್ಕ್ಯಾನ್ ಮಾಡುವಾಗ ಗೊತ್ತಾಗುತ್ತೆ. ಸೊ ಈ ಥರ ಎಲ್ಲ ಇರುವಾಗ ಎಲ್ಲಿಂದ ಫೇಲಿಯರ್ ಆಗ್ತಾ ಇದೆ, ಯಾರ್ಯಾರ್ದು ಸಿಸ್ಟಮಿಕ್ ಫೇಲಿಯರ್ ಆಗ್ತಾ ಇದೆಯಾ, ಇಲ್ಲ ಸೊಸೈಟಿಯಿಂದ ಫೇಲಿಯರ್ ಆಗ್ತಾ ಇದೆಯಾ, ಕಮ್ಯುನಿಟೀಸಲ್ಲಿ ಫೇಲಿಯರ್ ಆಗ್ತಾ ಇದೆಯಾ ಅಂತ ಜಸ್ಟ್ ಒಂದು ಡೆಫಿನೆಟ್ಲಿ ನಮಗೆ ಯೋಚನೆ ಮಾಡಬೇಕಾಗಿರೋದು.
ಮೊದಲನೇದು, ನಾವು ಈ ಅಂಕಿಅಂಶ ನೋಡಿದಾಗ ಗಾಬರಿ ಬೀಳಬೇಕು. ಆದರೆ ಗಾಬರಿ ಬೀಳೋಕ್ಕಿಂತ ಮುಖ್ಯವಾಗಿ ಇದನ್ನು ಒಪ್ಕೊಳ್ಬೇಕು. ಸತ್ಯ ಪರಿಸ್ಥಿತಿ ಇದು. ಈ ಸತ್ಯ ಪರಿಸ್ಥಿತಿ ಇದೇ ಆಗೋದಾದರೆ ಇದಕ್ಕೆ ಬೇಕಾಗುವಂತಹ ಮಾಹಿತಿಯ ವ್ಯವಸ್ಥೆಗಳು ಎಲ್ಲೆಲ್ಲಾಗಬೇಕು ಮಕ್ಕಳಿಗೆ, ಇದಕ್ಕೆ ಬೇಕಾಗುವಂತಹ ವೈದ್ಯಕೀಯ ವ್ಯವಸ್ಥೆಗಳೆಲ್ಲಾಗಬೇಕು, ಮತ್ತು ಇದೆಲ್ಲ ಆಗಬೇಕಾದ್ರೆ ಅದಕ್ಕೆ ಬಜೆಟ್ ಬೇಕು, ಹಣಕಾಸು ಬೇಕು. ಈಗ ನಮ್ಮ ಶಾಲೆಗಳಲ್ಲಿ ಎಷ್ಟು ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ಮಾಹಿತಿ ತಿಳಿಸುವಂಥ ವ್ಯವಸ್ಥೆ ಆಗಬೇಕು ಅಂತಂದರೆ ನಮ್ಮ ಶಾಲಾ ಮಟ್ಟದಲ್ಲಿ ಟೀಚರ್ಸ್ ವ್ಯವಸ್ಥೆ ಇರಬೇಕು, ಆ ಟೀಚರ್ಸ್ಗೆ ಟ್ರೈನಿಂಗ್ ಆಗಿರಬೇಕು. ಹಾಗಾಗಿ ಸರ್ಕಾರ ಏನು ಮಾಡ್ಬೋದು ಅನ್ನೋಕ್ಕೆ ಒಂದೇ ಮುಖದಲ್ಲಿ ಒಂದು ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ. ಸರ್ಕಾರಕ್ಕೆ ಸಂಬಂಧಪಟ್ಟ ವಿವಿಧ ಇಲಾಖೆಗಳು ಇದಕ್ಕೆ ಕೈ ಜೋಡಿಸ್ಬೇಕಾಗತ್ತೆ. ಮತ್ತು ಇದಕ್ಕೆ ಏನು ಮಾಡಬೇಕು, ಜೊತೆಗೆ ಕಾನೂನಿನ ಪರಿಹಾರಕ್ಕಿಂತಲೂ ಹೆಚ್ಚಾಗಿ ಕೆಲವು ಸಾರಿ ನಾವು ಮಾನವೀಯ ದೃಷ್ಟಿಯಿಂದ ಏನು ಸಪೋರ್ಟ್ ಕೊಡ್ತೀವಿ ಮಕ್ಕಳಿಗೆ ಅನ್ನೋದು ತುಂಬ ಮುಖ್ಯ ಆಗತ್ತೆ.
ಪಾಕ್ಸೋನಲ್ಲಿ Protection of Children from Sexual Offences ಆ್ಯಕ್ಟ್ನಲ್ಲಿ 18 ವಯಸ್ಸಿಗಿಂತ ಕೆಳಗಿರೋ ಮಕ್ಕಳ ಜೊತೆಗೆ ಯಾವ ರೀತಿಯಲ್ಲಿ ಸೆಕ್ಸು ಸೆಕ್ಸ್ ಮಾಡೋ ಪ್ರಾವಿಷನೇ ಇಲ್ಲ, ಕನ್ಸೆಂಟ್ದು ಒಪ್ಪಿಗೆಯಿಂದ ಮಾಡಿದ್ರೇನು ಸಹ ಅದು ಒಂದು ಕ್ರೈಮ್ ಅಂತ ಕನ್ಸಿಡರ್ ಆಗುತ್ತೆ. ಸೊ ಎಷ್ಟೋ ಒಂದು ಮಕ್ಕಳು ಪೇರೆಂಟ್ಸ್ ಜೊತೆಗೆ ಹಾಸ್ಪಿಟಲ್ ಹೋಗುವಾಗ ಮಗುಗೆ ಪೀರಿಯಡ್ ಬಂದಿಲ್ಲ, ಇಲ್ಲ ಹೊಟ್ಟೆ ನೋವಿಂದ ಹೋಗ್ತಾರೆ, ಆವಾಗ ಇಮಿಡಿಯೇಟ್ಲಿ ಕೇಸ್ ಆಗುತ್ತೆ ಆ್ಯಂಡ್ ಪೊಲೀಸ್ ಸ್ಟೇಷನ್ಗೆ ಇಂಟಿಮೇಷನ್ ಹೋಗುತ್ತೆ ಹಾಸ್ಪಿಟ್ಲಿಂದ. ಆ್ಯಂಡ್ ಆ ಒಂದು ಪಾಕ್ಸೋ ಕೇಸ್ನ ಹ್ಯಾಂಡಲ್ ಮಾಡಲಿಕ್ಕೆ ಪೇರೆಂಟ್ಸು ರೆಡಿ ಇಲ್ಲ ಆ್ಯಂಡ್ ಮಕ್ಕಳು ರೆಡಿ ಇಲ್ಲ.
ನಮ್ಮ ಒಂದು ಭಾರತದಲ್ಲಿ ನಮ್ಮ ಮನೆಯಲ್ಲಿ ನಾವು ಮಕ್ಕಳ ಜೊತೆ ಮಾತಾಡೋದೇ ತುಂಬ ಕಡಿಮೆ. ಮಕ್ಕಳ ಜೊತೆ ಮುಕ್ತವಾಗಿ ಮಾತಾಡುವಂಥದ್ದು, ಅವರ ತಲೆಯಲ್ಲಿ ಏನಾಗ್ತಾ ಇದೆ, ಏನು ಯೋಚನೆಗಳಿದೆ, ಏನು ಗೊಂದಲಗಳಿದೆ, ಏನು ಮಾಹಿತಿ ಅವ್ರಿಗೆ ಸಿಗ್ತಾ ಇದೆ, ಇದು ಯಾವುದೂ ತುಂಬ ಸರಿ ಮನೆಯವ್ರಿಗೆ ಗೊತ್ತೇ ಇರೋದಿಲ್ಲ. ನಾವು ಈವನ್ ಜಾಲ ಜಾಗೃತಿ ಅಂತ ಕೂಡ ನೋಡುವಾಗ ಅಂತರ್ಜಾಲದಲ್ಲಿ ಎಷ್ಟು ಮಾಹಿತಿ ಮಕ್ಕಳಿಗೆ ಸಿಗ್ತಾ ಇದೆ, ತುಂಬ ಮಾಹಿತಿ ಅವರ ವಯಸ್ಸಿಗೆ ಮೀರಿದ ಮಾಹಿತಿ, ಅವ್ರಿಗೆ ಅವ್ರ ಜೀರ್ಣ ಮಾಡ್ಕೊಳಕ್ಕಾಗದೇ ಇರುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಆದರೆ ಅಂಥ ಮಾಹಿತಿಗಳನ್ನ ಇಟ್ಕೊಂಡಾಗ ಅವರು ಲೈಂಗಿಕತೆಗೆ ಅವ್ರಿಗೇನಾದರೂ ಗಮನ ಹೋದರೆ ಕೂಡ ಇದು ತಪ್ಪು ಅಥವಾ ಸರಿ, ಅಥವಾ ಇದು ನಿನಗೆ ಒಳ್ಳೆಯದು ನಿನಗೆ ಒಳ್ಳೇದಲ್ಲ ಅಂತ ಹೇಳುವಂಥ ವಾತಾವರಣ ಮನೆಯಲ್ಲಿ. ಎರಡನೇದು, ಒಂದು ಮಗುವಿಗೆ ನಾನೊಂದು ಕಷ್ಟದಲ್ಲಿ ಸಿಕ್ಕಾಕೊಳ್ತಾ ಇದ್ದೀನಿ ಅಥವಾ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದೀನಿ, ನನಗೆ ಸಹಾಯ ಬೇಕು ಅಂತ ಕೇಳ್ಕೊಳ್ಳೋವಂಥ ಒಂದು ವಾತಾವರಣ, ಇದನ್ನು ಸೃಷ್ಟಿ ಮಾಡೋದು ತುಂಬ ಮುಖ್ಯ ಅಂತ ಅನ್ಸುತ್ತೆ. ಯಾಕಂದರೆ ಮಕ್ಕಳ ಬಾಲ್ಯ ತುಂಬ ಬದಲಾಗಿದೆ. ನಾವು ಮಕ್ಕಳಾಗಿದ್ದ ಬಾಲ್ಯ ಈಗಿನ ಮಕ್ಕಳದ್ದಲ್ಲ. ಸೊ ಈಗಿನ ಮಕ್ಕಳು ಏನು ಅನುಭವಿಸ್ತಾ ಇದ್ದಾರೆ, ಏನು ಯೋಚನೆ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ಸತತವಾಗಿ ನಾವೊಂದು ಸಂವಹನ ಮಾಡಿಕೊಂಡು ಒಂದು ಮುಕ್ತವಾಗಿ ಮಾತಾಡುವಂಥ ವಾತಾವರಣ ಮನೆ ಮನೆಯಲ್ಲಿ ಸೃಷ್ಟಿ ಮಾಡೋದು ತುಂಬ ಮುಖ್ಯ.
ಸೊ ಇದೆಲ್ಲ ಒಂದು ತಡೆಗಟ್ಟಲಿಕ್ಕೆ ಮೋಸ್ಟ್ಲಿ ಎಡ್ಯುಕೇಷನ್ ಆ್ಯಂಡ್ ಅವೇರ್ನೆಸ್ ಇಂದ ಚೇಂಜಸ್ ತರಬಹುದು. ಎಜುಕೇಷನ್ ಡಿಪಾರ್ಟ್ಮೆಂಟ್ದು ಡೆಫಿನೆಟ್ಲಿ ರೆಸ್ಪಾನ್ಸಿಬಿಲಿಟಿ ಇದೆ ದ್ಯಾಟ್ ಮಕ್ಕಳಿಗೆ ಈ ಥರ ಟಾಪಿಕ್ಸ್ ಬಗ್ಗೆ ಮಾತಾಡಬೇಕು. ಅವ್ರಿಗೆ ಅವ್ರದ್ದು ಬಾಡಿ, ಖುದ್ದಾಗಿರೋ ಬಾಡಿನಲ್ಲಿ ಸೆಕ್ಸ್ ಮಾಡಿದರೆ ಪ್ರೆಗ್ನೆನ್ಸಿ ಆಗ್ತೀವಿ, ಯಾವ ರೀತಿನಲ್ಲಿ ಸೇಫ್ ಸೆಕ್ಸ್ ಪ್ರಾಕ್ಟೀಸ್ ಮಾಡಬಹುದು, ಇದೆಲ್ಲ ಹೇಳ್ಕೊಡ್ತಾ ಇಲ್ಲ. ಆ್ಯಂಡ್ ನಮ್ಮ ಸೊಸೈಟಿನಲ್ಲಿ ಇದು ಯಾವಾಗ ಚೇಂಜ್ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಸ್ಪಿಟಲ್ಸ್ ಹೋದರೆ ಎಷ್ಟೋ ಒಂದು ಡಾಕ್ಟರ್ಸ್ ಹೇಳ್ತಾರೆ ಇಲ್ಲ ಕೋರ್ಟ್ ಆರ್ಡರ್ ಬೇಕು, ಬಟ್ ಕೋರ್ಟ್ ಆರ್ಡರ್ ಬೇಕಾಗಿಲ್ಲ. Beyond 24 weeks of pregnancy court order ಬೇಕಾಗಿದೆ. ಬಟ್ ನಮ್ಮದು ಈ ಜವಾಬ್ದಾರಿ ಬೇಡ ಅಂತ ಮೆಡಿಕಲ್ ಹಾಸ್ಪಿಟಲ್ಸಲ್ಲಿ ಡಾಕ್ಟರ್ಸ್ ಅದನ್ನೂ ಹೇಳಿ ಅವ್ರನ್ನ ರಿಫ್ಯೂಸ್ ಮಾಡಿಬಿಡ್ತಾರೆ. ಇಲ್ಲ ಎಷ್ಟೋ ಸತಿ ಡಾಕ್ಟರ್ಸ್ ಹೇಳ್ತಾರೆ ಇಲ್ಲ FIR ಮಾಡ್ಕೊಂಡು ಬನ್ನಿ, ಆವಾಗ ನಾವು ಬೇಕಾದರೆ ಅಬಾರ್ಷನ್ ಮಾಡಿಸ್ತೀವಿ. ಆ್ಯಂಡ್ ಇನ್ನೊಂದು ಮಾತು, ಜಾಸ್ತಿ ಇರೋ ಈ ಥರ ಫ್ಯಾಮಿಲೀಸ್ ಬರೋದು ಬಡವರು, ಆ್ಯಂಡ್ ಅವ್ರಿಗೆ ಕಾಸು ಕೊಟ್ಟು ಅಬಾರ್ಷನ್ ಮಾಡಲಿಕ್ಕೆ ಡಾಕ್ಟರ್ಸ್ ಇಲ್ಲ ಹಾಸ್ಪಿಟಲ್ಸ್ ತುಂಬ ಜಾಸ್ತಿ ಕಾಸು ಕೇಳ್ತಾರೆ, ಹಣ ಕೇಳ್ತಾರೆ. ಸೊ ಅದನ್ನು ಸಹ ಅಫೋರ್ಡ್ ಮಾಡೋ ಒಂದು ಶಕ್ತಿ ಇಲ್ಲದೆ ಮಕ್ಕಳು ಮುಂದೆ ಹೋಗಿ ತುಂಬ ಚಿಕ್ಕ ವಯಸ್ಸಲ್ಲಿ ತಾಯಿ ಆಗ್ತಾ ಇದ್ದಾರೆ. ಆ್ಯಂಡ್ ಅದರಿಂದ ನಿಮಗೂ ಗೊತ್ತಿದೆ, ಟೀನೇಜ್ ಪ್ರೆಗ್ನೆನ್ಸೀಸ್ನಲ್ಲಿ ಆ ಹುಟ್ಟುತ್ತಾ ಇರೋ ಮಗುಗೆ ಏನೇನು ಮೆಡಿಕಲ್ ಪ್ರಾಬ್ಲಮ್ಸ್ ಆಗಬಹುದು, ಈ ತಾಯಿಗೂ ಎಷ್ಟೆಷ್ಟು ಪ್ರಾಬ್ಲಮ್ಸ್ ಆಗ್ಬೋದು, not only from a health perspective, society perspective and also ಫ್ಯೂಚರ್ನಲ್ಲಿ ಈ ಹುಡುಗಿದು ಲೈಫ್ನ ಯಾವ ರೀತಿನಲ್ಲಿ ಸೆಕ್ಯೂರ್ ಮಾಡ್ಬೋದು ಅಂತ ನಿಜವಾಗ್ಲೂ ನಮ್ಮ ಎಲ್ಲರೂ ಸೇರಿಕೊಂಡು ಒಂದು ಡಿಸ್ಕಸ್ ಮಾಡಬೇಕಾಗಿರೋ ಒಂದು ದೊಡ್ಡ ಇಶ್ಯೂ ಆಗ್ತಾ ಇದೆ.